ಸ್ನೇಹಿತರೆ, ಇಬ್ಬರು ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂತ ಅನ್ನುವಾಗ ಅವರ ಅಭಿಮಾನಿಗಳು ತುಂಬಾ ಅತಿರೇಕ ಮಾಡುವಂತ ಅಭಿಮಾನಿಗಳು ಇದ್ದಾರೆ. ಎರಡು ಸಿನಿಮಾಗಳನ್ನ ನೋಡಿ ಎರಡು ಸಿನಿಮಾಕ್ಕೂ ಸಪೋರ್ಟ್ ಮಾಡುವಂತ ಒಳ್ಳೆ ಅಭಿಮಾನಿಗಳು ಇದ್ದಾರೆ. ಈಗ ನಾನು ಇವಾಗ ಮಾತಾಡ್ತಾ ಇರುವಂತ ವಿಷಯ, ಎರಡು ಸಿನಿಮಾ ಕರ್ನಾಟಕದಲ್ಲಿ ತುಂಬಾ ದಿನಗಳಿಂದ ರಿಲೀಸ್ ಆಗ್ಬೇಕು ಅಂತ ಕಾಯ್ತಾ ಇದ್ದಂತ ಎರಡು ಸಿನಿಮಾಗಳು ಒಂದೇ ಟೈಮಿಗೆ ಬರ್ತಾ ಇದೆ. ಇದು ನಮ್ಮ ದುರ್ದೈವ ಅಂತಂದ್ರೆ ತಪ್ಪೇನಿಲ್ಲ. ಕಾರಣ, UI cinema ಆಗಿರ್ಬೋದು, ಮ್ಯಾಕ್ಸ್ ಸಿನಿಮಾ ಆಗಿರ್ಬೋದು, ಎರಡು ಸಿನಿಮಾನು ರಿಲೀಸ್ ಆಗಿ 2 ವರ್ಷದ ಮೇಲಾಯ್ತು. 2 ವರ್ಷದ ಮೇಲೆ ಯಾವಾಗಪ್ಪ ಸಿನಿಮಾ ರಿಲೀಸ್ ಆಗುತ್ತೆ ಅಂತಂದ್ರೆ ಎರಡು ಒಂದೇ ಸತಿ ರಿಲೀಸ್ ಮಾಡ್ಕೊತಾ ಇದ್ದಾರೆ. ಇದು ಕ್ಲಾಶ್ ಆಗಿರ್ಬೋದು ಅಥವಾ ಇಬ್ರು ಸ್ಟಾರ್ ನಟರು, ತುಂಬಾ ಹತ್ತಿರವಿರುವಂತ ಸ್ಟಾರ್ ನಟರು, ಫ್ರೆಂಡ್ಶಿಪ್ ಅಲ್ಲಿ ಇರುವಂತ ಸ್ಟಾರ್ ನಟರು ಇಬ್ರು ಮಾತಾಡ್ಕೊಂಡು ಅವರ ಡೇಟ್ಗಳನ್ನ ಹೇಳ್ಬೇಕಾಗಿತ್ತು. ಯಾಕೆಂದ್ರೆ ಎರಡು ಸಿನಿಮಾನು ರೆಡಿ ಆಗಿರೋದ್ರಿಂದ ನಾನು ಈ ಟೈಮಿಗೆ ರಿಲೀಸ್ ಮಾಡ್ತೀನಿ, ನಾನು ಈ ಟೈಮಿಗೆ ರಿಲೀಸ್ ಮಾಡ್ತೀನಿ ಅಂತ. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಮ್ಯಾಕ್ಸ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಸುದೀಪ್ ಸರ್ಗೆ ಗೊತ್ತಿಲ್ಲ. ಇದನ್ನ ತುಂಬಾ ವೇದಿಕೆಗಳಲ್ಲಿ ಹೇಳ್ಕೊ ಬಂದಿದ್ದಾರೆ, ನಾನು ಕಾಯ್ತಾ ಇದ್ದೀನಿ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ. ಇದು ತಮಿಳ್ ಪ್ರೊಡಕ್ಷನ್ ಆಗಿರೋ ಕಾರಣದಿಂದ ಸುದೀಪ್ ಸರ್ಗೆ ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಫಸ್ಟ್ ಆಫ್ ಆಲ್ ಇವಾಗ ಫ್ಯಾನ್ ವಾರ್ನ ಕ್ರಿಯೇಟ್ ಮಾಡ್ತಾ ಇರುವಂತವ್ರು ಉಪೇಂದ್ರ ಸರ್ ಅವರ ಅಭಿಮಾನಿಗಳು ಟ್ವಿಟರ್ ಅಲ್ಲಿ ಆಲ್ರೆಡಿ ಫ್ಯಾನ್ ವಾರ್ನ ಶುರು ಮಾಡ್ಕೊಂಡಿದ್ದಾರೆ. ಸುದೀಪ್ ಸರ್ ಬಗ್ಗೆ ಅವಹೇಳನವಾಗಿ ಪೋಸ್ಟ್ ಹಾಕೋದು, ಅವಹೇಳನವಾಗಿ ಲೈನ್ಗಳನ್ನ ಬರ್ದಾಕೋದು, ಅವಹೇಳನವಾಗಿ ಎಡಿಟ್ನ ಮಾಡಾಕೋದು, ಈ ರೀತಿ ತುಂಬಾ ವಿಚಾರಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ಇದು ಇಬ್ಬರು ಅಭಿಮಾನಿಗಳಾಗಿರ್ಬೋದು ಅಥವಾ ಇಬ್ಬರು ಸ್ಟಾರ್ ನಟರ ಸಂಬಂಧವನ್ನ ಕೆಡಿಸುತ್ತೆ, ಇಂಡಸ್ಟ್ರಿಗೂ ತುಂಬಾ ಕೆಟ್ಟದಾಗುತ್ತೆ. ಇವಾಗ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು 25 ಡಿಸೆಂಬರ್ 25ಕ್ಕೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಡಿಸೆಂಬರ್ 20ಕ್ಕೆ UI cinema release ಆಗ್ತಾ ಇದೆ. ವರ್ಲ್ಡ್ ವೈಡ್ ಎರಡು ಸಿನಿಮಾ ರಿಲೀಸ್ ಆಗ್ತಾ ಇದಾವೆ. ಇದು ಥಿಯೇಟರ್ ಕ್ಲಾಶ್ ಆಗೇ ಆಗುತ್ತೆ, 100% ಆಗೇ ಆಗುತ್ತೆ. ಥಿಯೇಟರ್ ಕ್ಲಾಶ್ ಆಗ್ಲೇಬೇಕು, ಆಗೇ ಆಗುತ್ತೆ. ಯಾಕೆಂದ್ರೆ UI cinema release ಆಗಿ 5 ದಿವಸಕ್ಕೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗ್ಬೇಕು. ಒಂದ್ ವೇಳೆ UI cinema ಚೆನ್ನಾಗಿಲ್ಲ ಅಂತಂದ್ರೆ ಅವಾಗ ಮ್ಯಾಕ್ಸ್ ಸಿನಿಮಾನ UI cinema ತೆಗೆದ್ಬಿಟ್ಟು ಮ್ಯಾಕ್ಸ್ ಸಿನಿಮಾ ಹಾಕತ್ತಾರೆ. ಒಂದ್ ವೇಳೆ UI cinema ಚೆನ್ನಾಗಿತ್ತು ಅಂತಂದ್ರೆ ಮ್ಯಾಕ್ಸ್ ಸಿನಿಮಾಗೆ ಮೈನಸ್ ಆಗೇ ಆಗುತ್ತೆ, 100% ಆಗುತ್ತೆ. ಇಲ್ಲ UI ಸಿನಿಮಾಗೂ ಮೈನಸ್ ಆಗೇ ಆಗುತ್ತೆ. ಕೆಲವು ಥಿಯೇಟರ್ಗಳನ್ನ ತೆಗೆದೇ ತೆಗಿತಾರೆ, ತೆಗೆದು ಮ್ಯಾಕ್ಸ್ ಸಿನಿಮಾ ಹಾಕ್ಬಿಡ್ತಾರೆ ಆ ಜಾಗಕ್ಕೆ. ಅವಾಗ UI ಸಿನಿಮಾಗೆ ತುಂಬ ಒಂದ್ ಸ್ವಲ್ಪ ಮಟ್ಟಿಗಾರು ಲಾಸ್ ಆಗೇ ಆಗುತ್ತೆ. ಅಕಸ್ಮಾತ್ ಆದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂತಂದ್ರೆ ಪೂರ್ತಿ ಲಾಸ್ ಆಗುತ್ತೆ. ಈ ರೀತಿ ಇರುವಾಗ ಇಬ್ರು ಅಭಿಮಾನಿಗಳು ಏನ್ ಮಾಡ್ಬೇಕು, ಎರಡು ಸಿನಿಮಾನು ನೋಡ್ಬೇಕು. ಸುದೀಪ್ ಸರ್ ಅಭಿಮಾನಿಗಳು, ಉಪೇಂದ್ರ ಸರ್ ಅಭಿಮಾನಿಗಳು ಜಗಳ ಆಡ್ಕೊಳ್ಳೋಕೆ ಪಾಯಿಂಟೇ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಕಾಂಪಿಟೇಷನ್ ಮಾಡ್ಬೇಕು ಅನ್ನೋ ಉದ್ದೇಶ ಯಾರಿಗೂ ಇಲ್ಲ. ದರ್ಶನ್ ಸುದೀಪ್ ಸರ್ಗೂ ಇಲ್ಲ, ಉಪೇಂದ್ರ ಸರ್ಗೂ ಇಲ್ಲ, ಅವ್ರ ಅಭಿಮಾನಿಗಳು ಕೆಲವರಿಗೂ ಇಲ್ಲ. ಆದ್ರೆ ಈ ಕೆಲವರು ಇರ್ತಾರಲ್ಲ, ಇವರು ಫ್ಯಾನ್ ವಾರ್ನ ಮಾಡೋಕ್ಕೋಸ್ಕರ ಅಂತಲೇ ಹುಟ್ಟಿರ್ತಾರೆ. ಇವರು ಹೊಟ್ಟೆಗೆ ಅನ್ನ ತಿನ್ನಲ್ಲ. ಅಲ್ಲಿ ಇಲ್ಲಿ ಸುದೀಪ್ ಸರ್ ಒಂದ್ ಮಾತು ಹೇಳ್ತಾರೆ, ಹೇಲ್ ತಿನ್ಬೇಕು ಅನ್ಕೊಂಡಿರ್ತಾರಲ್ಲ ಅವ್ರಿಗೆ ಅನ್ನ ಕೊಟ್ರೆ ತಿನ್ನಲ್ಲ, ಅವ್ರು ಹೇಲ್ನೇ ತಿನ್ನೋದು ಅಂತ ಒಂದ್ ಮಾತು ಹೇಳ್ತಾರೆ. ಅದೇ ರೀತಿ ಇವರು ಅದೇ ಕೆಲಸ ಮಾಡ್ತಾ ಇರೋದು ಕೆಲವರು. ಎರಡು ಸಿನಿಮಾ ರಿಲೀಸ್ ಆಗ್ತಿದಾವೆ, ಆದ್ರೆ ಎರಡು ಸಿನಿಮಾಕ್ಕೂ ಸಪೋರ್ಟ್ ಮಾಡಿ, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿರಿ. ಅದು ಬಿಟ್ಬಿಟ್ಟು ಒಬ್ರ ವಿರುದ್ಧ ಅವಹೇಳನವಾಗಿ ಕಮೆಂಟ್, ಅವಹೇಳನವಾಗಿ ಪೋಸ್ಟ್ ಹಾಕುವಂಥದ್ದು, ಅವಹೇಳನವಾಗಿ ಲೈನ್ಸ್ಗಳನ್ನ ಬರ್ದು ಹಾಕುವಂಥದ್ದು, ಇದೆಲ್ಲ ದೊಡ್ಡ ತಪ್ಪು. ಇದು ಯಾಕಪ್ಪ ತಪ್ಪು? ಪಾಪ ಅವರ ಸಿನಿಮಾಗಳನ್ನ ಅವರಿಬ್ರು ಮಾಡಿದ್ದಾರೆ, ಅವ್ರ ಸಿನಿಮಾ ಅವರು ಹೆಂಗೋ ರಿಲೀಸ್ ಮಾಡ್ತಾರೆ, ಅದನ್ನ ನಿಮ್ ಕೈಲಿ ಆದ್ರೆ ನೋಡಿ. ಅದ್ ಬಿಟ್ಟು ಒಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು ತಪ್ಪು. ಇವಾಗ ನನ್ನ ಪ್ರಕಾರ ಏನಪ್ಪಾ ಅಂದ್ರೆ, ಉಪೇಂದ್ರ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಇಬ್ರು ಮಾತಾಡಿ ಆ ಸಿನಿಮಾನ ರಿಲೀಸ್ ಮಾಡ್ಬೇಕಾಗಿತ್ತು. 20ನೇ ತಾರೀಕು ಒಬ್ರು, 25ನೇ ತಾರೀಕು ಒಬ್ರು, ಇಷ್ಟು ದಿವಸ 2 ವರ್ಷ, 2.5 ವರ್ಷ ಶೂಟಿಂಗ್ ಮಾಡಿ ಕಷ್ಟಪಟ್ಟು ಸಿನಿಮಾ ಮಾಡಿ, ಸಿನಿಮಾಗೋಸ್ಕರ ಎಲ್ಲಾರು ಕೇಳ್ತಾ ಇದ್ದು ಏನಾರು ಅಪ್ಡೇಟ್ ಕೊಡಿ, ಟ್ರೈಲರ್ ಬಿಡಿ, ಸಿನಿಮಾ ರಿಲೀಸ್ ಮಾಡಿ, ಸಿನಿಮಾ ರಿಲೀಸ್ ಮಾಡಿ ಅಂತ ಅಷ್ಟು ಕೇಳ್ಕೊಂಡು, ಅಷ್ಟೆಲ್ಲ ಕೇಳಿದ್ಮೇಲೆ ಫೈನಲ್ ಆಗಿ ರಿಲೀಸ್ ಡೇಟ್ ಬಂತಪ್ಪ ಅಂತಂದ್ರೆ 20ನೇ ತಾರೀಕು, 25ನೇ ತಾರೀಕು ಟ್ರೈಲರ್ ಸಿನಿಮಾ ರಿಲೀಸ್ ಮಾಡೋಕ್ಕೋಸ್ಕರ ಇಟ್ಕೊಂಡಿದ್ದಾರೆ ಎರಡು ಸಿನಿಮಾನು. ಕನ್ನಡದ ಸ್ಟಾರ್ ಸಿನಿಮಾಗಳು. ಸ್ಟಾರ್ ಸಿನಿಮಾ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಒದ್ದಾಡೋ ಟೈಮಲ್ಲಿ ಇಬ್ರು ಒಟ್ಟಿಗೆ ಬಂದ್ಬಿಟ್ರೆ ಅದು ಇಂಡಸ್ಟ್ರಿಗೂ ಪ್ರಾಬ್ಲಮ್ಮು, ಅಭಿಮಾನಿಗಳು ಪ್ರಾಬ್ಲಮ್ಮು, ಸಿನಿಮಾಗಳಿಗೂ ಪ್ರಾಬ್ಲಮ್ಮು. ಈಗ 100 ಥಿಯೇಟ್ರು, 200 ಥಿಯೇಟ್ರು ರಿಲೀಸ್ ಆಗೋ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಒಂದು 300 ಥಿಯೇಟ್ರ್ ರಿಲೀಸ್ ಆಗುತ್ತೆ ಕನ್ನಡ ಸಿನಿಮಾ. 300 ಥಿಯೇಟ್ರಲ್ಲಿ ರಿಲೀಸ್ ಆಗೋ ಕನ್ನಡ ಸಿನಿಮಾ ಒಂದು ಫಸ್ಟ್ನೇ ಸಿನಿಮಾ UI cinema 20ನೇ ತಾರೀಕು ರಿಲೀಸ್ ಆಗುತ್ತೆ, ಅದು 300 ಥಿಯೇಟ್ರ್ ರಿಲೀಸ್ ಆಯಿತು ಅನ್ಕೊಳ್ಳಿ. ಇವಾಗ ನೆಕ್ಸ್ಟ್ UI Max cinema ಬರೋ ಅಷ್ಟರಲ್ಲಿ ಅದು 150 ಥಿಯೇಟ್ರಿಗಂತೂ ಅದು ಮೈನಸ್ ಆಗೇ ಆಗುತ್ತೆ UI ಸಿನಿಮಾಗೆ. ಆಗಿದ್ದಾಗ UI cinema ದುಡ್ಡು ಮಾಡೋದು ಎಲ್ಲಿಂದ ಮಾಡುತ್ತೆ? ಆ ಒಂದು ಕನ್ನಡ ಸಿನಿಮಾ ಸೋತಂಗಾಗುತ್ತೆ ತಾನೆ. ಎಷ್ಟೇ ಚೆನ್ನಾಗಿ ಮಾಡಿರಲಿ ಸಿನಿಮಾನ, ಆಗ ಒಂದು ಸ್ವಲ್ಪನಾದ್ರೂ ಬ್ಯಾಕ್ ಹೋಗೇ ಹೋಗ್ತಾರೆ, ಹೋಗ್ಲೇಬೇಕಾಗುತ್ತೆ. ಇನ್ನೊಂದು ಸಿನಿಮಾಗೆ ಜಾಗ ಮಾಡಿಕೊಡ್ಲೇಬೇಕಾಗುತ್ತೆ. ಅದರಿಂದ ಈ ಡೇಟ್ ಕ್ಲಾಶ್ನ ಅವರು ಮಾಡ್ಕೊಳ್ದೇ ಇದ್ದಿದ್ರೆ ಚೆನ್ನಾಗಿರೋದು, ಮಾಡ್ಕೊಂಡಾಗಿದೆ. ಇವಾಗ ಅಭಿಮಾನಿಗಳು ಕೆಟ್ಟದಾಗಿ ಪೋಸ್ಟ್ ಹಾಕೋದು, ಕೆಟ್ಟದಾಗಿ ಕಮೆಂಟ್ ಹಾಕೋದ್ರ ಬದಲು ಎರಡು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಿದೆ, ಎಲ್ಲರ ಅಭಿಮಾನಿಗಳು ಸಿನಿಮಾ ಚೆನ್ನಾಗಿದ್ರೆ, ಯಾವ ಸಿನಿಮಾ ಚೆನ್ನಾಗಿದೆ ಆ ಸಿನಿಮಾಗೆ ಸಪೋರ್ಟ್ ಮಾಡಿ, ಆ ಸಿನಿಮಾನ ಗೆಲ್ಸಿ. ಎರಡು ಸಿನಿಮಾನು ಗೆಲ್ಲಿಸ್ಬೇಕು. ಆದ್ರೆ ಎರಡು ಚೆನ್ನಾಗಿಲ್ಲ ಅಂದ್ರೂ ನೋಡಿ ಅಂತ ಹೇಳುವಂತ ತಪ್ಪಾಗುತ್ತೆ ಅನ್ನೋದ್ರಿಂದ ಎರಡು ಸಿನಿಮಾನು ನೋಡ್ತಿರೋ ಅಥವಾ ಒಂದ್ ಸಿನಿಮಾ ನೋಡ್ತಿರೋ, ಇಲ್ಲ ಚೆನ್ನಾಗಿರೋ ಸಿನಿಮಾ ನೋಡ್ತಿರೋ, ಅದು ನಿಮಗ್ ಬಿಟ್ಟಿದ್ದು ಪ್ರೇಕ್ಷಕರಿಗೆ. ಅದು ಬಿಟ್ಟು ಬ್ಯಾಡ್ ಆಗಿ ಪೋಸ್ಟ್ ಹಾಕುವಂಥದ್ದು ತಪ್ಪು. ಇದೇ ನನ್ನ ವಾದ. ನೋಡೋಣ, ಮುಂದಿನ ವಾರ ಡಿಸೆಂಬರ್ ಫಸ್ಟ್ ವೀಕಿಂದ ಮ್ಯಾಕ್ಸ್ ಮತ್ತೆ UI ಸಿನಿಮಾದ ಪ್ರಮೋಷನಲ್ ಆಕ್ಟಿವಿಟೀಸು ಸ್ಟಾರ್ಟ್ ಆಗ್ತವೆ. ನೋಡೋಣ ಯಾವ್ಯಾವ ಸಾಂಗ್ಸ್ನ ಬಿಡ್ತಾರೆ, ಯಾವ್ಯಾವ ಟ್ರೈಲರು ಟೀಸರು ಏನೇನು ಬಿಡ್ತಾರೆ ನೋಡೋಣ. ಎಂಟರ್ಟೈನ್ಮೆಂಟ್ ತಗೊಳ್ಳೋಣ, ಆದ್ರೆ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದು ಬೇಡ. ಇದು ನನ್ನ ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. Thank you so much. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye.
Yeah.